ಭೀಮಾ, ಗಜೇಂದ್ರ, ಶ್ರೀಕಂಠ ಆನೆಗಳನ್ನ ಬಳಸಿಕೊಂಡು ಹುಲಿ ಸೆರೆ ಕಾರ್ಯಾಚರಣೆ ಯಶಸ್ವಿಯಾಗಿದೆ. ಈ ಒಂದು ಕಾರ್ಯಾಚರಣೆಯಲ್ಲಿ ಸುಮಾರು ಎಂಬತ್ತಕ್ಕೂ ಹೆಚ್ಚಿನ ಸಿಬ್ಬಂದಿ ವರ್ಗದವರು ಭಾಗಿಯಾಗಿದ್ರು. ಹಾಗಾದ್ರೆ ವಿಚಾರ ಏನಾಗಿದೆ ನೋಡ್ತಾ ಹೋಗೋಣ. ಚಾಮರಾಜನಗರ ಜಿಲ್ಲೆಯ ಬಿಳಿ ರಂಗನಾಥ ಹುಲಿ ಸಂರಕ್ಷಿತ ಪ್ರದೇಶದ ಬೇಡಗುಳಿ ಸಮೀಪದ ರಾಮಯ್ಯನ ಪೋಡಿನ ನಿವಾಸಿ ರವಿ ಅವರ ಮೇಲೆ ಒಂಬತ್ತು ವರ್ಷದ ಹೆಣ್ಣು ಹುಲಿ ದಾಳಿ ನಡೆಸಿದಂತಹ ಪರಿಣಾಮ ತೀವ್ರವಾಗಿ ಗಾಯಗೊಂಡಿದ್ದು, ಅವರನ್ನ ಚಾಮರಾಜನಗರದ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಮಂಗಳವಾರ ಬೆಳಗ್ಗೆ ರಂಗಮ್ಮ ಅಂತ ಒಂದು ಹೆಸರಿನ ಮಹಿಳೆ ತೆರಳುತ್ತಿರುವಂತಹ ಟೈಮ್ನಲ್ಲಿ ಹುಲಿ ದಾಳಿ ನಡೆಸಿದಂತಹ ಪರಿಣಾಮ ರಂಗಮ್ಮ ಅವರು ಮೃತಪಟ್ಟಿದ್ದಾರೆ. ಇಲಾಖೆಯ ಮೇಲಧಿಕಾರಿಗಳ ಸೂಚನೆಯ ಮೇರೆಗೆ ಎಂಬತ್ತು ಸಿಬ್ಬಂದಿ ವರ್ಗದವರು ಕಾರ್ಯಾಚರಣೆಯನ್ನ ಶುರು ಮಾಡ್ಕೋತಾರೆ. ಈ ಒಂದು ಕಾರ್ಯಾಚರಣೆಯಲ್ಲಿ ಕುಮ್ಕಿ ಆನೆಗಳನ್ನ ಬಳಸಲಾಗುತ್ತೆ. ಭೀಮಾ, ಗಜೇಂದ್ರ, ಶ್ರೀಕಂಠ ಆನೆಯನ್ನ ಬಳಸಿಕೊಂಡು ಕಾರ್ಯಾಚರಣೆಯನ್ನ ನಡೆಸುತ್ತಾರೆ. ಅರ್ಧ ಕಿಲೋಮೀಟರ್ ಅಂತರದಲ್ಲೇ ಹೆಣ್ಣು ಹುಲಿಯನ್ನ ಸೆರೆ ಮಾಡಲಾಗಿದೆ. ಈ ಒಂದು ಕಾರ್ಯಾಚರಣೆಯಲ್ಲಿ ಪಶು ವೈದ್ಯರಾದಂತ ಡಾಕ್ಟರ್ ರಮೇಶ್ ಅವರ ಒಂದು ಮುಂದಾಳತ್ವದಲ್ಲಿ ಕಾರ್ಯಾಚರಣೆ ಯಶಸ್ವಿಯಾಗಿ ನಡೆಯುತ್ತೆ. ಹುಲಿ ದಾಳಿಯಿಂದ ಕಂಗಾಲಾಗಿರುವಂತಹ ಕುಟುಂಬಗಳಿಗೆ ಸಾಂತ್ವನ ಮತ್ತೆ ಧೈರ್ಯವನ್ನ ಕೂಡ ತುಂಬುವಂತ ಕೆಲಸ ಮತ್ತೆ ಪರಿಹಾರ ಮತ್ತೆ ಚಿಕಿತ್ಸೆ ಏನೇನ್ ಬೇಕು ಎಲ್ಲವನ್ನು ಕೂಡ ಇಲಾಖೆ ನೋಡಿಕೊಳ್ಳುತ್ತೆ. ಜೊತೆಗೆ ಡಿ ಆರ್ ಎಫ್ ಒ ರಂಜನ್ ಅವರು ಸಹ ಒಂದು ಶಾರ್ಪ್ ಶೂಟರ್ ಆಗಿದ್ದು, ಅವರು ಕೂಡ ಈ ಒಂದು ಹುಲಿ ಸೆರೆ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿರ್ತಾರೆ.